गुरुर्ब्रह्मा गुरुर्विष्णु गुरुर्देवो ಮಹೇಶ್ವರ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಲ್ಲಿ ನೋಡ್ರಮ್ಮ, ಎಲ್ಲರೂ ನೋಡ್ರಿಲ್ಲ, ದೊಡ್ಡ ಮರ ಎಲ್ಲ ರೋಡಿಗೆ ಹಚ್ಚಿರ್ತಾರ. ಇದರ ಹೆಸರು ಶಿರೀಷ ಅಂತ ಹೇಳಿ. ಏನ್ ಹೇಳ್ರಿ? ಶಿರೀಷ. ಶ್ರೇಷ್ಠ ವಿಷನಾಶಕ. ವಿಷ ಅಂತಂದ್ರೆ ನಾವು ಎದಕ್ಕೆ ಕರಿತೀವಿ ಅಂತಂದ್ರೆ ವಾತಾವರಣದಲ್ಲಿರುವಂತಹ ಪರಿಸರ ಮಾಲಿನ್ಯ, ಪಾಲಿಟೆಂಟ್ಸ್ ಕರಿತೀವಿ. ಅಂತಹ ಎಲ್ಲ ಪಾಲಿಟೆಂಟ್ಸ್ಗಳನ್ನ ಅಬ್ಸಾರ್ಬ್ ಮಾಡಿಕೊಂಡು ಗಾಳಿಯನ್ನ ಶುದ್ಧೀಕರಣ ಮಾಡುವಂತಹ ಶ್ರೇಷ್ಠ ಗಿಡ ಇದು. ಇದ್ರ ಹೆಸರೇನು? ಶಿರೀಷ. ಇದು ಎದಕ್ಕೆ ಉಪಯೋಗ ಮಾಡ್ತೀವಿ? ಇದ್ರ ತೊಗಟೆಯ ಪೌಡರ್ ಮತ್ತು ಕಾಯಿಯ ಪೌಡರನ್ನ ಅಲರ್ಜಿಕ್ ಅಸ್ತಮಾ ಇರ್ತೈತಲ್ಲ, ಒಳ್ಳೆ ಒಳ್ಳೆ ಕೆಮ್ಮು ನೆಗಡಿ ಬರ್ತೈತಲ್ಲ, ಅಂಥವ್ರಿಗೆ ನಾವು ಉಪಯೋಗ ಮಾಡ್ತೀವಿ, ನಾವು ಉಪಯೋಗ ಮಾಡ್ತೇನೆ. ಆಮೇಲೆ ಚರ್ಮದ ಕಾಯಿಲೆ ಇದ್ದವ್ರಿಗೂ ಇದ್ರ ಪೌಡರ್ನ ಉಪಯೋಗ ಮಾಡ್ತೀವಿ ಹೊಟ್ಟೆ ಒಳಗೆ ತಗೊಳಕ್. ಇನ್ನೊಂದ್ಸಲ ಹೇಳಿದ್ರ ಹೆಸರೇನು? ಶ್ರೇಷ ಅಲ್ಲ, ಶಿರೀಷ. ಶಿರೀಷ ಕೇಳತ್ತೆ ಎಲ್ಲರಿಗೂ ಇದನ್ನವ್ರಿಗೆ. ಇದನ್ನ ಪ್ರೊಟೆಕ್ಷನ್ ಮಾಡ್ಬೇಕು, ನಮ್ದು ಜವಾಬ್ದಾರಿ ಅದು. ಅಕ್ಕಿ ಗಿಡ ಹಳ್ಳಿ ಒಳಗೆ ಇದನ್ನ ಎದಕ್ಕೆ ಉಪಯೋಗ ಮಾಡ್ತಾರೆ ಹೇಳ್ರಿ? ಮುಳ್ಳು ಚುಚ್ಚಿದ್ರೆ ಒಂದ್ ಹಣಿ ಹಾಕ್ತಾರ, ಮರುದಿವ್ಸ ಅನ್ಕೊಡ್ದು ಏನಾಕತ್ತದ? ಮುಳ್ಳು ವಾಪಸ್ ಬರೋದು ಕೀವಾಗಿ, ಹೌದಲ್ಲ? ಪೋಲ್ಟಿಸ್ ಟೈಪ್ ಕಟ್ತಾರೆ ಇದನ್ನ. ಇನ್ನೊಂದು ಹೆಂಗ್ ಉಪಯೋಗ ಮಾಡ್ಬೇಕಪ್ಪ ಅಂತಂದ್ರ, ಸಂದ್ ವಾತಿರ್ತಾವಲ್ಲ, ಕಾಲ್ ನೋವು ಇರ್ತಾವಲ್ಲ, ಅದ್ರೊಳಗ ನಾ ಹೇಳೋದ್ ಕೇಳೋದಿಲ್ಲಪ್ಪಿ ಎಲ್ಲರೂ. ಇದಕ್ಕ ಎಣ್ಣೆ ಹಚ್ಚಬೇಕು. ಇದನ್ನ ತಲೆ ಒಳಗ್ ಬಿಸಿ ಮಾಡಿ ಮೊಣಕಾಲಿಗೆ ಎಲ್ಲಿ ನೋವು ಇರ್ತೈತೆ ಅಲ್ಲಿ ಹಾಕಿ ಕಟ್ಟಬೇಕು ರಾತ್ರಿ ಮಲ್ಕೊಳ್ಳುವಾಗ. ಪೇನ್ ಬಹಳಷ್ಟು ಕಡಿಮೆ ಆಗುವಂಥದ್ದು. ಅರ್ಕ ಅಂತ ಕರೀತಾರೆ ಇದಕ್ಕೆ. ಅರ್ಕ ಅಂದ್ರೆ ಏನ? ಸೂರ್ಯ. ಸೂರ್ಯಾಗಿರುವಷ್ಟು ಶಕ್ತಿ ಇದಕ್ಕೆ ಇರ್ತೈತಿ. ಆಮೇಲೆ ಇದ್ರ ಹೂವಿನ ಪೌಡ್ರನ್ನ ತಯಾರು ನೀವು ಮಾಡಬೇಡ್ರಿ, ಜಸ್ಟ್ ಹೇಳತ್ರಿ ಅಷ್ಟೇ ನಿಮ್ಗೆ. ಇದ್ರ ಪೌಡ್ರನ್ನ ನಾವು ಮಾಡಿ ಆ ಪೌಡ್ರನ್ನ ಜೇನುತುಪ್ಪದ ಜೊತೆ ತಗೊಂಡುಪ್ಪ ಅಂತಂದ್ರ ಅಸ್ತಮಾದಂಥ ಕಾಯಿಲೆನೂ ಸಹಿತ ಗುಣ ಮಾಡಬಹುದು. ಆದ್ರೆ ಮಕ್ಕಳು ಆದಷ್ಟು ಇದ್ರ ಸನಿಯಕ್ಕೆ ಹೋಗ್ಬೇಡ್ರಿ. ಇದ್ರ ಒಂಥರ ಹಾಲು ಇರ್ತೈತಿ, ಅದು ಕಣ್ಣಾಗದು ಬಿದ್ರ ಕಣ್ಣಿನ ಸಮಸ್ಯೆ ಬರ್ತಾವ. ಆದಷ್ಟು ನೀವು ಇದನ್ನ ಕೀಳುದು ಅಥವಾ ಇದನ್ನ ಪ್ರಯೋಗ ಮಾಡೋದು ಮಾಡಕ್ ಹೋಗ್ಬೇಡ್ರಿ, ಆಯ್ತಾ? ಗಿಡಗಳು ಎಷ್ಟು ಒಳ್ಳೆಯದಲ್ಲ ಅದ್ರ ಬಗ್ಗೆ ನಾವು ತಿಳ್ಕೊಬೇಕು. ಕೆಲವೊಂದ್ಸಲ ತೊಂದರೆನೂ ಆಗುವಂಥ ಚಾನ್ಸ್ ಇರುತ್ತೆ. ಆದಷ್ಟು ನಾ ಹೇಳಿದಂಥ ಔಷಧಿಗಳನ್ನ ಯಾರೂ ನೀವು ಡೈರೆಕ್ಟ್ ಉಪಯೋಗ ಮಾಡಬೇಡ್ರಿ. ನಿಮ್ಗೆ ಎದಕ್ಕೆ ಹೇಳಾಕತ್ತೀವಪ್ಪ ಅಂತಂದ್ರೆ ಅದರ ಮಹತ್ವವನ್ನು ತಿಳಿದುಕೊಂಡು ಅದನ್ನ ಹಾಳು ಮಾಡಬಾರ್ದು ಅಂತ ಹೇಳಿ ರಕ್ಷಣೆ ಮಾಡಬೇಕಾಗಿದ್ದು ನಮ್ಮ ಎಲ್ಲರ ಜವಾಬ್ದಾರಿ. ಆ ಪಾಷಾಣ ಭೇದ ತೋರ್ಸಿನಲ್ಲಿ ಆಗಲೇ ಬಹಳಷ್ಟು ಸಲ ಅದು ನಾಶ ನಾಶ ಆಗತೈತಿ. ಏನೋ ನಶೀಬ್ಕಿಲ್ ಸಿಕ್ಕೈತಿ ಅದು. ಮೊನ್ನೆ ನೋಡಿನ, ಅದಕ್ಕೆ ನಿಮ್ಗೆ ತೋರಿಸ್ಬೇಕು ಅನ್ನಿಸ್ತು ಕರದೆ. ನಮ್ಮ ಸುತ್ತಮುತ್ತಲು ಇರುವಂಥದ್ದೆಲ್ಲ ನಾವು ನಾಶ ಮಾಡಿಬಿಟ್ಟಿವಿ ಆಲ್ರೆಡಿ ಈಗ. ಅದಕ್ಕೆ ಅಂಥದ್ರ ಮಹತ್ವ ನಾವು ತಿಳ್ಕೊಂಡು ಅವನ್ನ ರಕ್ಷಣೆ ಮಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ. ತಿಳಿತಲ್ರಿ? ಬರ್ರಿ, ಎಲ್ಲರೂ ಕಾಣತೈತಿಲ್ಲ?
ಇದರ ಹೆಸರು ಶರಪುಂಖ. ಶರಪುಂಖ. ಶರ ಅಂತಂದ್ರೆ ಏನು? ಬಾಣ. ತಿಳಿತಲ್ರಿ? ಹಿಂಗೆ ಎಲಿ ಹಿಡಿದು ಕಿತ್ತಿ ಅಂತ ತಿಳ್ಕೊರಿ ನಾವು, ಬಾಣದ ಗತೆ ಬರತ್ತೆ. ಈ ಟೈಪ್ ಎಲಿ ರಚನೆ ಆಕೈತಿ. ಇದರ ಹೆಸರು ಶರಪುಂಖ. ಶರ ಅಂತಂದ್ರ ಬಾಣ. ಹಿಂಗ ಎರಡೂ ಕಡೆ ಎಲಿ ಹಿಂಗ್ ಹಿಡಿದು ಕಿತ್ತೀವಪ್ಪ ಅಂತಂದ್ರ ಬಾಣದ ಚಿಹ್ನೆ ಬರುತ್ತೆ ಅದಕ್ಕೆ. ಇದರ ಉಪಯೋಗ ಏನು ಅಂತಂದ್ರ ಬೆಸ್ಟ್ ಲಿವರ್ ಟಾನಿಕ್ ಇದು. Best liver tonic. Fatty liver ಅಂತ ಬರ್ತೈತಿ, ಅಥವಾ ಸಾರಾಯಿ ಕುಡಿದು ಕುಡಿದು ಲಿವರ್ ಹಾಳಾಗಿರ್ತೈತಿ, ಸಿರೋಸಿಸ್ ಆಫ್ ಲಿವರ್ ಅಂತ ಬರ್ತೈತಿ, ಬಿಳಿ ಕಾಮಣಿ ಅಂತ ಬರ್ತೈತಿ, ಹೆಪಟೈಟಿಸ್ ಬಿ ಹಂಗ ಬಂದು ಲಿವರ್ ಹಾಳಾಗಿರ್ತೈತಿ. ಅಂಥವ್ರಿಗೆ ಈ ಗಿಡದ ಒಂದು ಕಷಾಯ ಚೂರ್ಣ ಬಹಳಷ್ಟು ಬಹಳಷ್ಟು ಉಪಯೋಗ ಆಕೈತಿ. ರಾಮಬಾಣ ಅಂತ ಹೇಳ್ಬೋದು, ಅವರ ಜೀವವನ್ನು ಉಳಿಸ್ತದೆ ಅಂತ ಹೇಳ್ಬೋದು. ಸಾಕಷ್ಟು ನಮ್ಮ ಕಡೆ ಬರ್ತಾವೆ ಸಿರೋಸಿಸ್ ಆಫ್ ಲಿವರ್ ಕೇಸ್ಗಳು, ಸಾಯ್ತಾವ ಅಂತ ಹೇಳಿದ ಕೇಸ್ಗಳು ಸಹಿತ ಇದನ್ನ ತಗೊಂಡು ರಿಕವರಿ ಆದಂಥ ಉದಾಹರಣೆಗಳು ನಮ್ಮಲ್ಲಿ ಕಡೆ ಸಾಕಷ್ಟು ಅದಾವ. ಅದಕ್ಕೆ ಇದನ್ನ ರಕ್ಷಣೆ ಮಾಡಬೇಕು, ಹಾಳು ಮಾಡಬಾರದು, ಸುಟ್ಟು ಒಗಿಬಾರದು, ಕಳೆನಾಶಕಗಳನ್ನ ಸಿಂಪಡಣೆ ಮಾಡಬಾರದು. ತಿಳಿತಾ? ತಿಳಿತಿಲ್ಲ ಎಲ್ಲರಿಗೂ? ಇವತ್ತು ಕರ್ಕೊಂಡು ಬಂದ ಉದ್ದೇಶ ಅದ. ಏನಪ್ಪಾ, ನೀವೆಲ್ಲ ಔಷಧಿಗಳನ್ನ ತಗೊಳ್ರಿ, ನಾಳೆಯಿಂದ ನೀವು ಉಪಯೋಗ ಮಾಡ್ರಿ ಅಂತ ಅಲ್ಲ, ಇವನ್ನ ರಕ್ಷಣೆ ಮಾಡ್ರಿ ಅಂತ ಹೇಳಕ್ ಅಷ್ಟೇ. ತಿಳಿಯಾದಿಲ್ಲ ಹೇಳೋದು ನಿಮ್ಗೆ? ಬರ್ರಿ. ಇದ್ರೊಳಗ ಇದರ ಹೆಸರು ಪುನರ್ನವ ಅಂತ ಹೇಳಿ. ಇದರ ಹೆಸರು ಪುನರ್ನವ ಅಂತ ಹೇಳಿ. ನಮ್ಮ ಜೀವಕೋಶಗಳಿಗೆ ಹೊಸ ಚೈತನ್ಯವನ್ನು ತುಂಬುವುದ್ರ ಮೂಲಕ ವಯಸ್ಸಾಗುವಿಕೆಯನ್ನ ತಡಿತೈತಿ. ಮತ್ತು ಕಿಡ್ನಿ ಫೇಲ್ಯೂರ್ ಆದಂಥವ್ರಿಗೆ ಬಹಳಷ್ಟು ಒಳ್ಳೆಯ ಔಷಧಿ ಇದು. ಆಮೇಲೆ ಲಿವರ್ ಫೇಲ್ಯೂರ್ ಆದಂಥವ್ರಿಗೆ ಬಹಳಷ್ಟು ಒಳ್ಳೆಯ ಔಷಧಿ. ಇದರ ಹೆಸರು ಪುನರ್ನವ ಅಂತ ಹೇಳಿ. ತಿಳಿತಿಲ್ರಿ? ಪುನರ್ನವ, ಪುನಃ ನವ, ಹೊಸ ಹೊಸದಾಗೋದು, ದಿನಂಪ್ರತಿ ಹೊಸ ಚೈತನ್ಯವನ್ನ ಜೀವಕೋಶಗಳಿಗೆ ತುಂಬತೈತಿ, ಬಾಡಿ ಸೆಲ್ಸ್ಗೆ. ಪುನರ್ನವ. ಇದ್ರ ಹೆಸರೇನು? ಪುನರ್ನವ. ತಗೋರಿ, ಯಾರು ತಗೊಂಡಿದ್ರಲ್ಲ ಒಬ್ರು? ಬರ್ರಿ. ಸ್ವೀಟನ್ನ ನಾಶ ಮಾಡುವಂಥದ್ದು. ಅದರರ್ಥ ಸಕ್ಕರೆ ಕಾಯಿಲೆಗೆ ಅತ್ಯಂತ ಅತ್ಯಂತ ಶ್ರೇಷ್ಠ ಔಷಧಿ. ಇದು ಹೆಂಗ್ ಪರೀಕ್ಷೆ ಮಾಡ್ಬೇಕಪ್ಪ ಅಂತಂದ್ರೆ, ಅದು ಸ್ವೀಟ್ ಕೆಳಗೈತಂತೆ ಬಾಳೆಹಣ್ಣು, ಬಾಳೆಹಣ್ಣು. ಈ ಎಲಿ ತಿಂದು ಒಂದು ನಿಮಿಷ ಬಿಟ್ಟು ಅಥವಾ ತಿಂದು ನೀವು ಎಷ್ಟು ಸ್ವೀಟ್ ತಿಂದ್ರೆ ನಿಮ್ಗೆ ಸ್ವೀಟ್ ಹತ್ತಂಗಿಲ್ಲ, ಅದ ಸಪ್ಪ ಹತ್ತತ್ತ.
ಒಂದಿಷ್ಟು ತಪ್ಲ ಹರ್ದು ತಗೊಂಡ್ ಸರ್ ಅದನ್ನ.
ಸ್ವೀಟನ್ನ ಅಬ್ಸಾರ್ಬ್ ಮಾಡಿಸ್ಕೊಡಂಗಿಲ್ಲ, ತಿಳಿತಿಲ್ಲ? ಯಾರ ಪ್ರಯೋಗ ಮಾಡ್ತೀರನ? ನಾನು ಮಾಡ್ತೇನೆ. ಫಸ್ಟ್ ನಾ ತಿಂದು ತೋರ್ಸೋಣ. ನೀವು ತಿಂದು ಸಕ್ರೆ ಎಷ್ಟು ತಿಂದ್ರು ಸಹಿತ ಹತ್ತಂಗಿಲ್ಲ ನಿಮ್ಗೆ.
ಸರ, ಒಂದು ಸ್ವಲ್ಪ ತಪ್ಲ ತೊಗೊಂಡ್ರಿ, ಅಲ್ಲಿ ತಿನ್ನಿಸ್ಕೇಸಿ ಅಲ್ಲಿ ಬಾಳೆಹಣ್ಣು ಕೊಡೋಣ.
ಅಲ್ಲಿ ಮ್ಯಾಲೆ ತೋರಿಸ್ತೇನೆ. ಹಾ, ಅಲ್ಲಿ ಒಂದ್ ಕಡೆ ಕುಂದ್ರು. ಮತ್ತೊಂದ್ಸಲ ಹೇಳ್ತೀನಿ ನಿಮ್ಗೆ ಯಾವ ಔಷಧಿ ಸಸ್ಯ ನೋಡ್ಕೊಂಡ್ ಬಂದೆ ಅಂತ. ಜಸ್ಟ್ ಇದಿರ್ಲಿ, ನಿಮ್ ಕೈ ಒಬ್ಬರ ಕೈಯಾಗಿರ್ಲಿ. ಅಲ್ಲಿ ಕೊಡ್ತೇನೆ ಅಲ್ಲಿ.
ಇನ್ನೊಂದು ಸ್ವಲ್ಪ ತಗೋರಿ ಸರ್, ಉಷ್ಟ್ರಿಗೆ ಆಗ್ಬೇಕಲ್ಲ.
ಅಲ್ಲಿ ಐತೆ ನೋಡ್ರಿ, ಅಲ್ಲಿ ಐತೆ, ಅಲ್ಲಿ ಐತೆ. ಲಕ್ಷ ಕೊಡ್ರಿ, ಇನ್ನೊಂದು ಲಕ್ಷ ಕೊಡ್ರಿ, ಇನ್ನೊಂದು ಲಕ್ಷ ಕೊಡ್ರಿ, ದಯಮಾಡಿ. ಇದು ಕಣಗಲ್ ಹೂವ. ಇದರ ಹೂವ ರಸ ಬರ್ತೈತಿ, ವಿಷಕಾರಿ. ನೆನಪಿರ್ಲಿ, ಮುಟ್ಟಬೇಡ್ರಿ ಸರ್, ದೂರ ಸರ್. ವಿಷಕಾರಿ. ಇದರ ಬೇರೆ ಏನ್ ಮಾಡ್ತೀವಿ ಅಂತಂದ್ರ, ತೇದು ಬಿಳಪಾಗಿರ್ತೈತಲ್ಲ ಬಿಳಪ, ಅದಕ್ಕೆ ಉಪಯೋಗ ಮಾಡ್ತೀವಿ ನಾವು. ಗೋಮೂತ್ರ ಅಂದ್ರೆ ಆಕಳ ಮೂತ್ರ ಜೊತೆ ಉಪಯೋಗ ಮಾಡ್ತೀವಿ. ಬಹಳಷ್ಟು ಶ್ರೇಷ್ಠ ಔಷಧಿ, 100% ಗ್ಯಾರಂಟಿ ಬಿಳಪನ್ನ ಕ್ಯೂರ್ ಮಾಡ್ತಕ್ಕಂಥದ್ದು ಕಣಗಲ್ ಹೂವು. ಗೊತ್ತಾಯ್ತು? ಇದರ ಬೇರು ಉಪಯೋಗ ಮಾಡ್ತೀವಿ. ಇದನ್ನ ಎಲ್ಲಿ ಹೂವು ಹರಿದಾಗ ಒಂದು ದ್ರವ ಬರ್ತೈತಿ, ದಯಮಾಡಿ ಅದನ್ನ ಮುಟ್ಟಬೇಡ್ರಿ, ಸೇವನೆ ಮಾಡಬೇಡ್ರಿ, ಆಯ್ತಾ? ಇದ್ರ ಬೇರು ಉಪಯೋಗ ಮಾಡ್ತೀವಿ. ಜಸ್ಟ್ ಗೊತ್ತಿರ್ಲಿ ಅಂತ ಹೇಳತ್ತೀನಿ ನಿಮಗೆ. ಕಣಗಲ್ ಹೂವು. ಹಾ, ನಡ್ರಿ ಮುಂದೆ. ಗುಳ್ಳ ಹೂ ಚುಸ್ತಾರ ನೋಡಿರಲ್ಲ, ಪಾಂಡ್ರವ ದೀಪಾವಳಿಯಾಗ ಇದನ್ನ ಮಾಡಿರ್ತಾರ, ಚುಸ್ತಾರ. ಯಾವ ಹೂವು ಅಂತ ಕರಿತೀರಿ? ಅವರಿ ಹೂವ. ಯಾವ ಹೂವು ಅಂತ ಕರಿತೀರಿ? ಈ ಅವರಿ ಹೂವ ಚೂರ್ಣ ಮಾಡಿ, ಪೌಡರ್ ಮಾಡಿ ನೀವು ಜೇನುತುಪ್ಪನಾಗ ಉಪಯೋಗ ಮಾಡಿದಂತಂದ್ರ ಸಕ್ಕರೆ ಕಾಯಿಲೆಯನ್ನ ನಿವಾರಿಸಬಹುದು. ತಿಳಿತಾ? ಅವರಿ ಹೂವನ್ನ ಉಪಯೋಗ ಮಾಡೋದ್ರಿಂದ ಸಕ್ಕರೆ ಕಾಯಿಲೆಯನ್ನ ನಿಯಂತ್ರಣ ಮಾಡಬಹುದು. ತಿಳಿತಾ? ಆದಷ್ಟು ಇದನ್ನ ಸಿಕ್ ಸಿಕ್ಕಂಗ ಕಿತ್ತು, ಸುಟ್ಟು ಅಥವಾ ಕಳೆನಾಶಕ ಹೊಡೆದು ನಾಶ ಮಾಡಬಾರ್ದು ಅನ್ನುವಂಥದ್ದು. ತಿಳಿತ್ರಿ? ಬರ್ರಿ. ಸಣ್ಣ ಬಳ್ಳಿ ಟೈಪ್ ಬೆಳೆದಿರ್ತೈತಿ ಇದು. ಹಾ ಹಾ, ನೀಲಿ ಹೂ ರೌಂಡ್ ಆಗಿರ್ತಾವ ಹಿಂಗ. ಅಲ್ಲಿ ಮ್ಯಾಲೆ ತೋರಿಸ್ತೀನಿ. ಇಲ್ಲೇ ಬಿಸಿಲಿರೋದ್ರಿಂದ ಒಣಗೈತಿ, ಮುಂಜಾನೆ ಚಲೋ ಐತದು. ಇದರ ಹೆಸರು ವಿಷ್ಣು ಕ್ರಾಂತಿ. ಏನ್ ಹೇಳ್ರಿ? ಏನ್ ಹೇಳ್ರಿ? ವಿಷ್ಣು ಕ್ರಾಂತಿ. ಎದಕ್ಕೆ ಬರ್ತೈತಪ್ಪ ಅಂತಂದ್ರ, ಚಿಕ್ಕ ಮಕ್ಕಳ ಅಥವಾ ಎಲ್ಲರದು ಬ್ರೈನ್ ಟಾನಿಕ್, ನೆನಪಿನ ಶಕ್ತಿಯನ್ನ ಹೆಚ್ಚು ಮಾಡುವಂತಹ ಅತ್ಯಂತ ಅತ್ಯಂತ ಶ್ರೇಷ್ಠ ಔಷಧಿ ಯಾವ್ದು ಹೇಳ್ರಿ? ವಿಷ್ಣು ಕ್ರಾಂತಿ. ಇದನ್ನ ಹಾಕಿ ಒಂದು ಎಣ್ಣೆ ರೆಡಿ ಮಾಡ್ತೀವಿ ನಾವು. ಆ ಎಣ್ಣೆ ರೆಡಿ ಮಾಡೋದು, ಆ ಎಣ್ಣೆ ಏನು ಕೆಲಸ ಮಾಡುತ್ತೆ ಅಂತಂದ್ರೆ ಕೂದಲ ಉದುರುವಿಕೆಯನ್ನ ತಪ್ಪಿಸ್ತೈತಿ. ಅದರ ಜೊತೆಗೆ ಆಲ್ರೆಡಿ ಉದುರಿದಂಥ ಕೂದಲನ್ನ ಸಹಿತ ಬರೋದಕ್ಕೆ ಭಾಳಷ್ಟು ಹೆಲ್ಪ್ ಆಕೈತಿ ವಿಷ್ಣು ಕ್ರಾಂತಿ. ಭಾಳಷ್ಟು ಕಡೆ ಸಿಗುದಿಲ್ಲ ಅದು, ನಮ್ಮ ಗುಡ್ಡದಾಗ ಐತಿ, ಅದಕ್ಕೆ ಕರ್ಕೊಂಡ್ಬಂದೆ ನಿಮ್ಮನ್ನ. ಇಲ್ಲೊಂದು ಕಾಣ್ತದ ದೊಡ್ಡ ಗಿಡ, ಇದ್ಯಾವುದು? ಯಾವ್ದು ಗಿಡ ಇದು? ಬೇವಿನ ಗಿಡ. ಯಾವುದು? ಯಾರು ಹೇಳ್ತಾರೆ ಪ್ರೈಸ್ ಕೊಡ್ತೀನಿ ನೋಡ್ರಿ. ಆಲದ ಮರ ಅಲ್ಲ. ಇಲ್ಲ ಐತ್ಲ? ಹೇಳ್ರಿ, ಯಾರು ಹೇಳ್ರಿ, ಯಾರು ಹೇಳಿದ್ರೆ ಅವ್ರಿಗೆ ಪ್ರೈಸ್ ಕೊಡ್ತೀವಿ. ನೀವು ಸರಿ ನೋಡಿದಾರ ಸರಿ, ನೋಡಿದಾರ ಸರಿ, ನೆನಪು ಮಾಡ್ಕೊರಿ. ಎಸ್, ಕ್ಲಾಪ್ಸ್ ಹೊಡ್ರಿ ಎಲ್ಲರೂ ಹಂಗ. ನೀವು ಪ್ರೈಸ್ ಕೊಡ್ತೀವಿ ಆಮೇಲೆ. ಅರಳಿ ಮರ, ಅಶ್ವತ್ಥ ಅಂತ ಕರಿತೀವಿ. ಅಶ್ವತ್ಥ. ಅಶ್ವತ್ಥ ಏನ್ ಹೇಳ್ತಾರಪ್ಪ ಅಂತಂದ್ರ, ಲಕ್ಷ ಕೊಡ್ರಿ ದಯಮಾಡಿ. ಧಾರ್ಮಿಕವಾಗಿ ಏನ್ ಹೇಳ್ತಾರಪ್ಪ ಅಂತಂದ್ರ, ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಅದ್ರಾಗ ನೆಲೆಸಿರ್ತಾರ ಅಂತ ಹೇಳ್ತಾರ. ಹೇಳುವ ಉದ್ದೇಶ ಇಷ್ಟ, ಅತ್ಯಂತ ಶ್ರೇಷ್ಠವಾದಂತಹ ಔಷಧಿ ಸಸ್ಯ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮೆಚೂರ್ ಆದಮೇಲೆ, ದೊಡ್ಡವರಾದ್ಮೇಲೆ ಅವ್ರಿಗೆ ಯಾವುದಾದ್ರೂ ಸಮಸ್ಯೆ ಇತ್ತಪ್ಪ ಅಂತಂದ್ರೆ, ತಿಂಗಳ ತಿಂಗಳ ಪೀರಿಯಡ್ ಸರಿ ಬರ್ತೇ ಇರಲಿಲ್ಲ, ಆಮೇಲೆ ಗರ್ಭಾಶಯ ಸುತ್ತಲೂ ಗುಳ್ಳೆ ಆಗ್ತಾವ್ರಿ, PCOD ಅಂತೇಳಿ, PCOS ಅಂತ ಆಕೈತಿ, ಅಂತ ಎಲ್ಲ ಸಮಸ್ಯೆಗಳಿಗೂ ರಾಮಬಾಣ ಯಾವುದು?
ಅರಳಿ ಮರ, ಅಶ್ವತ್ಥ ತಿಳಿತಲ್ರಿ. ಇದನ್ನ ಏನ್ ಮಾಡ್ತೀವಿ? ಎಲ್ಲಿ ಕಷಾಯ ಮಾಡಿ ಕೊಡ್ತೀವಿ ಪೀರಿಯಡ್ ಸರಿ ಆಗ್ಲಾರ್ದವ್ರಿಗೆ. ಆಮೇಲೆ ಗರ್ಭಾಶಯ ಸುತ್ತಲ ಗುಳ್ಳಿ ಗಂಟ ಇದ್ದಂಥವ್ರಿಗೆ ಇದರ ತೊಗಟೆ, ಮರದ ತೊಗಟೆಯನ್ನ ಪೌಡರ್ ಮಾಡಿ ಕೊಡ್ತೀವಿ. ಪಂಚವಲ್ಕಲ ಅಂತ ಕರೀತಾರೆ. ಏನ್ ಹೇಳ್ರಿ? ಐದು ಟೈಪ್ ಬರ್ತಾವ. ನೆಗ್ರೋದು ದುಂಬರ ಪಾರಿಶ ಪ್ಲಾಕ್ಷ ಪಾದಪಹ ಅಂತೇಳಿ. ಅದ್ರೊಳಗೆ ಇದು ಒಂದು ತಿಳಿತಾ? ಅತ್ಯಂತ ಶ್ರೇಷ್ಠ ಔಷಧಿ ಸಸ್ಯ ಅದು. ಅದನ್ನ ಹಾಳು ಮಾಡಬಾರ್ದು, ತಿಳಿತಾ? ನಡೀರಿ ಮುಂದೆ. ಆಮೇಲೆ ಇದು ಶ್ರೇಷ್ಠ ವಾತಾವರಣದಲ್ಲಿರ್ತಕ್ಕಂತಹ ಕಶ್ಮಲಗಳನ್ನು ಹೀರ್ಕೊಳ್ತೈತಿ, ವಾತಾವರಣವನ್ನ ಶುದ್ಧೀಕರಣ ಮಾಡುವಂಥದ್ದು. ತಿಳಿತಿಲ್ಲ ನಿಮಗೆ? ಹಾಳು ಮಾಡಬಾರ್ದು ಅದು. ಅಂದ್ರೆ ಜಾಗಕ್ಕೆ ಏನ್ ಮಾಡ್ತೀವಿ? ಅಲ್ಲಿ ಪ್ರಯೋಗ ಮಾಡಿ ನೋಡೋಣ ಬರ್ರಿ, ಹೇಳ್ತೇನೆ ಬರ್ರಿ. ನೋಡಿದಾರ ಹಿಂದ್ ಸರಿ ರೀ, ನೋಡಿದಾರ ಸರಿ. ನೀನು ನಾನು ನೋಡಿಲ್ಲಪ್ಪ, ಮುಂದೆ ಬರ್ರಿ. ಇಲ್ಲಿ ನೋಡಿ, ಇಲ್ಲೇ ನೋಡ್ರಪ್ಪ, ಇದನ್ನ ಕಿತ್ಕೊಳ್ಳೆ ಹಾಲು ಬರ್ತೈತಿ ಹಿಂಗ. ಹಾ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ಹೇಳ್ತೀನಿ, ಇದ್ರ ಉಪಯೋಗ ಹೇಳ್ತೀನಿ. ಅಲ್ಲಿ ಹಿಂದಿನವ್ರು ಕಾಣೋದಿಲ್ಲ, ಮುಂದೆ ಬರ್ರಿ, ಮುಂದೆ ಬರ್ರಿ. ಕಣ್ಣಾಗ ಮುಂದೆ ಬರ್ರಿ. ಇದ್ರ ಹೆಸರು ಇಲ್ಲಿ ನೋಡ್ರಿ, ಇಲ್ಲಿ ಕಾಣತೈತಿಲ್ಲ ಗಿಡ ಇಲ್ಲಿ?
Yes sir.
ಇಲ್ಲಿ ಕಾಣಕತೈತಿ? ಹಿಂದಿನವ್ರು ಬರ್ರಿ, ಬರ್ರಿ. ಇಲ್ಲಿ ಕಾಣಕತೈತಿ ಗಿಡ? ಇದರ ಹೆಸರು ಕೂಟಜ. ಇನ್ನೊಂದು ಅರ್ಧ ತಿನ್ನವಿ, ಸ್ವಲ್ಪ ತಿನ್ನು. ಏನು ತಿನ್ನು ನೋಡ್ರಿ, ನೀವು ತಿನ್ನತ್ತೆ. ಈಗ ಸರ್ ನೀವು ತಿನ್ರಿ, ಅವ್ರ ಹುಡುಗರು ಬೇಡ ಬ್ಯಾಡ ತಡಿಪೆ, ಫಸ್ಟ್ ನಾವು ತಿಂತೀವಿ. ಖಾರ ತೆಗ್ದಿದ್ದಿಲ್ಲ? ಖಾರ ತೆಗ್ದಿದ್ದಿಲ್ಲ? ಮೆಣಸಿನ್ಕಾಯಿ ತಿಂದಾಗ ಅನ್ಸಾಕತ್ತಿಲ್ಲ?
ಇಟ್ಟಿಟ್ಟು ತಗೋ ತಗೋ, ಇಟ್ಟಿಟ್ಟು ತಿನ್ರಿ, ಇಟ್ಟಿಟ್ಟು ತಿನ್ರಿ.
ಇದ್ರ ಹೆಸರು ಕುಟಜ. ತಿಳಿತಾ? ಬಿಡ್ರಿ ಬಿಡ್ರಿ. ಕುಟಜ ಎದಕ್ ಉಪಯೋಗ ಆಕೈತಪ್ಪ ಅಂತಂದ್ರ ಸಂಡಾಸ್ ಹತ್ತಿದಾಗ, ಸಂಡಾಸ್ ಹತ್ತಿದಾಗ ಉಪಯೋಗ ಆಕೈತಿ.
ಇಟ್ಟಿಟ್ಟು ತಿನ್ರಿ, ಖಾರ ಭಾಳ ಆತತಿ.
ಆಮೇಲೆ ತಡ್ರಿ, ಇಲ್ಲಿ ಲಕ್ಷ ಕೊಡ್ರಿಪ್ಪ.
ತಿಂದು ನುಂಗಿದಿಂದ ಈ ಕಡೆ ಖಾರ ಆತತಿ. ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ಕೇಳ್ರಿ.
ಚರ್ಮದ ಕಾಯಿಲೆಗಳಿಗೆ ಉಪಯೋಗ ಆಕೈತಿ, ಚರ್ಮದ ಕಾಯಿಲೆಗಳಿಗೆ ಉಪಯೋಗ ಆಕೈತಿ. ಏ ಬಿಡು, ಕಣ್ಣ ಹಾಕೊಂಡಿ. ಕುಟಜ ಅದ್ರ ಹೆಸರು. ಖಾರ ಹತ್ತಾಕತ್ತಿಲ್ಲ? ಹಾ, ಮೆಣಸಿನ್ಕಾಯಿ ತಿಂದಾಗ ಅನ್ಸಾಕತ್ತಿಲ್ಲ? ಬರ್ರಿ,
ಮೊದಲು ಏನು ಅನಿಸ್ಲಿಲ್ಲ, ಈ ಕಡೆ ಖಾರ ಹತ್ತಕತ್ತಿಲ್ಲ.
ಬರ್ರಿ.
ಹೇಳ್ರಿ.
ಸರಿ, ಹಿಂದ್ ಸರಿ. ಕಾಣಕತ್ತೈತಿ? ಹೆಸರು ನೆನಪ ಇಡ್ತಾರ, ನಾವು ಮರೆಯಂಗಿಲ್ಲ. ಭೂನಿಂಬ ಜಗತ್ತಿನೊಳಗೆ ಅತ್ಯಂತ ಕೆಟ್ಟ ಕಹಿ ಇರುವಂತ ಔಷಧಿ ಅದು ಭೂನಿಂಬ. ಭೂನಿಂಬ ನೆಲ ಬೇವು, ಬೇವಿನಕ್ಕಿಂತನೂ ಕೆಟ್ಟ ಕಹಿ ಇರ್ತೈತಿ. ಅದು ಎಷ್ಟು ಕಹಿ ಇರ್ತೈತಲ್ಲ ಅಷ್ಟ ಶ್ರೇಷ್ಠವಾದ ಔಷಧಿ. ಯಾವುದೇ ತೆರನಾದಂತಹ ಜ್ವರ, ಎಷ್ಟೇ ದಿವಸ ಜ್ವರ ಇರಲ್ಲ, ಅದನ್ನ ಅತ್ಯಂತ ಶೀಘ್ರವಾಗಿ ಗುಣಪಡಿಸುವಂಥದ್ದು. ಯಾವುದೇ ಥರದ ಜ್ವರ ಇರಲಿ, ಎಷ್ಟೇ ದಿವಸದ ಜ್ವರ ಇರಲಿ, ಅದನ್ನು ಉಪಯೋಗ ಮಾಡ್ತಕ್ಕಂಥದ್ದು. ಇದರ ಒಂದು ಕತೆ ಹೇಳ್ತೀನಿ ಒಂದೇ ನಿಮಿಷನಾಗ.
ಸರ್.
ನಾನು ರಾಮದುರ್ಗ ತಾಲೂಕಿನಲ್ಲಿ ಒಂದು ಕಡೆ ಮೆಡಿಕಲ್ ಆಫೀಸರ್ ಆಗಿದ್ದೆ. ಅಲ್ಲಿ ನಿಮ್ಮ ವಯಸ್ಸಿನವರು ಒಬ್ರು 14 ವರ್ಷದ ಹುಡುಗಿ ಬರ್ತಿದ್ಲಲ್ಲಿ. ಅವರಿಗೆ ಜ್ವರ ಇದ್ದು ಒಂದು ವರ್ಷ ಆಗಿತ್ತು. ಎಷ್ಟು ಹೇಳ್ರಿ? ಒಂದು ವರ್ಷ. ಎಲ್ಲ ದೊಡ್ಡ ದೊಡ್ಡ ದವಾಖಾನೆ ಮುಗಿದಿದ್ದು, ಇನ್ವೆಸ್ಟಿಗೇಷನ್ ಎಲ್ಲ ಮುಗಿದಿದ್ದು, ಒಂದು ಸ್ವಲ್ಪ ಜ್ವರ ಕಡಿಮೆ ಆಗೋಲ್ತಾಗಿತ್ತು ಅವ್ರಿಗೆ. ನಮ್ಮ PHCಗೆ ಬಂದಮೇಲೆ ನಾವು ಸಾಕಷ್ಟು ಟೆಸ್ಟ್ಗಳನ್ನೆಲ್ಲ ಮಾಡಿದ್ವಿ. Malaria test, dengue test, typhoid ಏನು ಇರಲೇ ಇಲ್ಲ. ಆದರೂ ಒಂದು ಸಲ ಇದನ್ನ ತಗೋ ಅಂತ ಹೇಳಿ ಇದನ್ನು ಕೊಟ್ಟಿವಿ.
ಬರೀ ಒಂದು ವಾರದೊಳಗೆ ಕೊಡಬೇಡ ಸರ್, ತಿನ್ಬೇಡ್ರಿ, ಭಾಳ ಕಹಿ ಐತೆ.
ಸರ್, ಇಲ್ಲ ಸರ್.
ಸಂಪೂರ್ಣವಾಗಿ ಜ್ವರ ಕ್ಯೂರ್ ಆಯಿತು.
ತೋರಿ. ಹುಡುಗರು ಬೇಡ.
ಸಂಪೂರ್ಣವಾಗಿ ಜ್ವರ ವಾಸಿ ಆಯಿತು. ಆದ್ರೆ ನಮ್ಮ ದುರ್ದೈವಪ್ಪ ಅಂತಂದ್ರೆ ಇದನ್ನು ನಾವು ಕಸ ಅಂತ ತಿಳ್ಕೊಂಡು ಇವತ್ತು ನಾಶ ಮಾಡ್ತಾ ಇದ್ದೇವೆ, ಇದನ್ನ ಹಾಳು ಮಾಡಿ ಒಗಿತಾ ಇದ್ದೇವೆ. ಬಹಳಷ್ಟು ಶ್ರೇಷ್ಠವಾದ ಔಷಧಿ ದ್ರವ್ಯ. ನಮ್ಮ ಲಕ್ ಅಂದ್ರೆ ಇಲ್ಲಿ ಇನ್ನೊಂದು ಔಷಧಿ ಸಿಗ್ತೈತೆ. ಮುಂಜಾನೆ ನೋಡ್ರೆ ಕಾಣಿಸಿಲ್ಲ ನಿಮಗೆ.
ಸರ್.
ಅಪ್ಪಿ, ಇದು ಬಹಳಷ್ಟು ಇಂಪಾರ್ಟೆಂಟ್ ಏನದು ನಾಲೆಜ್, ಎಲ್ಲೂ ಸಿಗಂಗಿಲ್ಲ ನಿಮಗೆ. ಅದಕ್ಕೆ ದಯಮಾಡಿ ಬಾಯ್ ಮಾಡ್ಬೇಡ್ರಿ. ಇಲ್ಲೊಂದು ಗಿಡ ಐತೆ.
ಸರ್, ಕಾರಿಗೆ ಈಗ ತೆಗದತ್ರಿ, ಭಾಳ ತಿಂದಿವ.
ಗಿಡಗಳು ಪಿಂಕ್ ಕಲರ್ ಇರ್ತಾವ, ತಿಳಿತಾ?
ಕಾರಿಗೆ ಈಗ ತೆಗದತ್ರಿ.
ಇಲ್ಲಿ ನೋಡ್ರಪ್ಪ, ಏರು ಸಹದೇವಿ ಅಂತ ಹೇಳಿ. ಏನ್ ಹೇಳ್ರಿ? ಸಹದೇವಿ. ಕಿಡ್ನಿ ಸಮಸ್ಯೆಗಳನ್ನ, ಕಿಡ್ನಿ ಫೇಲ್ಯೂರ್ ಆದವರೊಳಗೂ ಸಹಿತ ಬಹಳಷ್ಟು ಉಪಯುಕ್ತಕಾರಿಯಾಗೈತೆ ಅದು ಸಹದೇವಿ. ಆಮೇಲೆ ಇದು ಸ್ಟೋನ್, ಕಿಡ್ನಿ ಒಳಗಾದಂತಹ ಸ್ಟೋನ್ಗಳನ್ನು ಸಹಿತ ನಾಶ ಮಾಡ್ತಕ್ಕಂತಹ ಶ್ರೇಷ್ಠ ಔಷಧಿ ದ್ರವ್ಯ. ಇದ್ರ ಹೆಸರು ಸಹದೇವಿ. ಇಂಥ ಪಿಂಕ್ ಕಲರ್ ಹೂ ಆಗಿರ್ತಾವ ನೋಡ್ರಿ, ನೋಡಿರ್ಬೋದು ನೀವು. ಇಷ್ಟ ಗಿಡ ಬೆಳಿತೈತೆ ಅದು. ಸಹದೇವಿ. ನೀವು ನೋಡ್ಲಿ ಅಂತ ಕರ್ಕೊಂಬಂದಿನಪ್ಪ ಇಲ್ಲಿ. ಇಲ್ಲಿ ನೋಡ್ರಿ, ಕಾಣತ್ತೆ ಸಹದೇವಿ ಇದ್ರ ಹೆಸರು. ಹಾಂ, ಬರ್ರಿ ಬರ್ರಿ. ನೋಡಿದಾರ ಹಿಂಸರಿ ರೀ, ನೋಡಿದಾರ ಹಿಂಸರಿ ರೀ. Please go back, we have also already seen. ಹಿಂಸರಿ ರೀ, ಹಿಂಸರಿ ರೀ. ಇಲ್ಲಿ ನೋಡ್ರಿ, ಇದು ನೋಡಿರಿ ಅಮ್ಮ ಎಲ್ಲರೂ, ಎದಕ್ಕೆ ಉಪಯೋಗ ಮಾಡ್ತೀರಿ? ಆದ್ರೆ ಇದು ನಮ್ಮ ಶರೀರದಲ್ಲಿರ್ತಕ್ಕಂಥ ಹೊಲಸನ್ನು ಸಹಿತ ಕಸ ಹೊಡಿತೈತೆ ಅಂತೇಳಿ ನಮಗೆ ಗೊತ್ತಿಲ್ಲ. ಇದ್ರ ಹೆಸರು ಹಂಗರ್ಕಿ ತಪ್ಲ. ಏನು ಹೇಳ್ರಿ? ಹಂಗರ್ಕಿ ತಪ್ಲ. ಇವತ್ತು ನಮ್ಮ ಹಳ್ಳಿಗಳೊಳಗಾತು ಎಲ್ಲ ಕಡೆ ಎದರ ಸಮಸ್ಯೆ ಹೆಚ್ಚೈತಿ? ಸಂದವಾತ ಹೆಚ್ಚೈತಿಲ್ರಿ? ಇದರಿಂದ ತಯಾರು ಮಾಡಿದಂಥ ಎಣ್ಣೆ, ಇದನ್ನ ಎಲಿ ಹಾಕಿ ಕುದಿಸ್ಬೇಕು. ಒಂದಿಷ್ಟು ಎಲಿ ಹಾಕಿ ಎಳ್ಳೆಣ್ಣೆ ಒಳಗೆ ಕುದಿಸ್ಬೇಕು ಅಥವಾ ಸಾಸಿವೆ ಎಣ್ಣೆ ಒಳಗೆ ಕುದಿಸ್ಬೇಕು. ಕುದಿಸಿ ಅದನ್ನು ನೀವು ಕಾಲಿಗೆ ಹಚ್ಚಕ್ಕೆ ಏನಾರ ಉಪಯೋಗ ಮಾಡಿದ್ರಪ್ಪ ಅಂತಂದ್ರೆ ಸಂದವಾತ ಅತ್ಯಂತ ಬೇಗ ಕಡಿಮೆ ಆಕ್ಕೈತಿ. ಇದ್ರ ಹೆಸರೇನು? ಹಂಗರ್ಕಿ ತಪ್ಲ. ತಿಳಿತಿಲ್ಲ ನಮಗೆ? ಹಂಗರ್ಕಿ ತಪ್ಲ ಭಾಳ ಇಂಪಾರ್ಟೆಂಟ್. ಇದನ್ನ ಕಸ ಹೊಡ್ಯಾಕ ಉಪಯೋಗ ಮಾಡಿ ನಾಶ ಮಾಡಬೇಡ್ರಿ ಸಿಕ್ಕಂಗ ಮುರಿದು. ಕುಟಾಜಿ ಗುಡ್ಡದ ನೆಲ್ಲಿ, ಬೆಟ್ಟದ ನೆಲ್ಲಿ, ಬೆಟ್ಟದ ನೆಲ್ಲಿ ಶ್ರೇಷ್ಠ ಟಾನಿಕ್, ಮೆಮೊರಿ ಪವರ್ ಹೆಚ್ಚು ಮಾಡುವಂಥದ್ದು. ಇಲ್ಲಿ ಲಕ್ಷ ಕೊಡ್ರಮ್ಮ, ಆಮೇಲೆ ಮಾತಾಡತ್ರಿ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಂಥದ್ದು ಬೆಟ್ಟದ ನೆಲ್ಲಿ ಗಿಡ, ಬೆಟ್ಟದ ನೆಲ್ಲಿ. ಆಯ್ತಾ? ಬರ್ರಿ. ಅದ್ರ ಹೆಸರು ಏನು ಹೇಳಿದ್ವಿ? ಯಾರಿಗೈತೆ ನೆನಪು? ಅಲ್ಲಿ ಕೆಳಗ ಹೇಳ್. ಶಿರೀಷ. ಒಮ್ಮೆ ನೆನಪು ಉಳಿದಿಲ್ಲ, ಸುಮ್ ಕೇಳತ್ತನ. ಹೊಳೆ ಮಳೆ ನೋಡ್ತೇವೆ, ನಮ್ಗೆ ನೆನಪಿರೋದು ಅಷ್ಟೇ, ನಿಮ್ಗೆ ನೆನಪಿರೋದಷ್ಟು ಸರಳಿಲ್ಲ. ಆಗಲೇ ಶಿರೀಷ ತೋರಿಸಿನಿಲ್ಲ, ಶಿರೀಷ ಅದೇ ಜಾತಿದು ಇದು ಒಂದು ಶಿರೀಷ. ಇದು ಕೃಷ್ಣ ಶಿರೀಷ. ಕೃಷ್ಣ ಅಂದ್ರೆ ಏನು? ಕೃಷ್ಣ ಅಂದ್ರೆ ಏನ? ಕರಿ. ಕೃಷ್ಣ ಅಂತಂದ್ರೆ ಕಪ್ಪು. ಕೃಷ್ಣ ಶಿರೀಷ. ಇದು ಕಪ್ಪು ಇರೋದ್ರಿಂದ ಇದ್ರ ಹೆಸರು ಕೃಷ್ಣ ಶಿರೀಷ ಅಂತ ಹೇಳಿ ಕರಿತೀವಿ. ಇದು ಎದಕ್ಕೆ ಉಪಯೋಗ ಆಗತ್ತಪ್ಪ ಅಂತಂದ್ರೆ, ಇದು ಸೇಮ್ ಚರ್ಮದ ಕಾಯಿಲೆಗಳಿಗೆ ಮತ್ತು ರೋಗ ನಿರೋಧಕ ಶಕ್ತಿ ಡೆವಲಪ್ ಮಾಡಲಿಕ್ಕೆ ಬಹಳಷ್ಟು ಉಪಯುಕ್ತಕಾರಿ ಆಗ್ತಕ್ಕಂಥದ್ದು. ಕಾಣುತ್ತೆ ಅಲ್ಲೇ ನೋಡ್ರಿ, ಅಲ್ಲಿ ಕಾಣೋದಿಲ್ಲ ಮೇಲೆ ಗಿಡ, ಅದ್ರ ಹೆಸರೇನು? ಪಾರಿಜಾತ. ಏನ್ ಪಾರಿಜಾತ ಜ್ವರವನ್ನ ನಿವಾರಣೆ ಮಾಡೋದಕ್ಕೆ ಶ್ರೇಷ್ಠವಾದಂತಹ ಔಷಧಿ ಗಿಡ ಅದು. ಆಮೇಲೆ ಚರ್ಮದ ಕಾಯಿಲೆಗಳನ್ನು ನಿವಾರಣೆ ಮಾಡಲಿಕ್ಕೆ ಶ್ರೇಷ್ಠವಾದಂತಹ ಔಷಧಿ ಗಿಡ. ಅದರ ಹೆಸರು ಪಾರಿಜಾತ. ಅದರ ಹೂವುಗಳು ರಾತ್ರಿ ಮಾತ್ರ ಆಗ್ತಾವ, ಬೆಳಗ್ಗೆ ಉದುರಿ ಬೀಳ್ತಾವ, ಬೆಳಗ್ಗೆ ಅದು ಬಾಡಿ ಹೋಗ್ತಾವ. ರಾತ್ರಿ ಅಷ್ಟ ಹೂವು ಅರಳ್ತಕ್ಕಂಥದ್ದು ಪಾರಿಜಾತ. ಸಂಬಂಧ ಬಂದು ನೋಡ್ಕೊಂಡು ಹೋಗಿನಿ, ಮತ್ತೆ ಮತ್ತೆ ಅದಕ್ಕೆ ಹೇಳಾಕತ್ತೀನಿ. ಮೂರನೇ ಸಲ. ನೀಲಿ ಹೂವಾಗಿರ್ತಾವ.
Boys, come.
ಇಲ್ಲಿ ನೋಡ್ರಿ, ಇಲ್ಲಿ ಆಗಳ ತೋರ್ಸಿನ ಅಲ್ಲಿ ವಿಷ್ಣು ಕ್ರಾಂತಿ ಹೂವಾಗಿದ್ದಿಲ್ಲಪ್ಪೆ, ಇದು ಹೂವಾಗ್ಯಾವ ನೋಡ್ರಿ. ಕಾಣತೈತಿ? ಕಾಣಕತೈತಿ? ಸರಿ, ಇಲ್ಲಿ ನೋಡ್ರಿ, ಇನ್ನೊಂದಿಲ್ಲ ಕಾಣತೈತಿ. ಬಳ್ಳಿ ಕಾಣ್ತೈತಿ ಎಲ್ಲರಿಗೂ? ಇಲ್ಲಿ ಬಳ್ಳಿ ಕಾಣ್ತೈತಿಲ್ಲ? Wonderful for skin disease. ಇಲ್ಲಿ ಹೂ ಹಿಂಗಾಗ್ತಾವ ನೋಡ್ರಿ. ಇದು ಒಂದು ಜಾಲಿ ಜಾತಿನ ಕರೆ ಬಹಳಷ್ಟು ಶ್ರೇಷ್ಠವಾದಂಥ ಗಿಡ. ಇದಕ್ಕೆ ಮುಳ್ಳು ಹೆಂಗಿರ್ತಾವಪ್ಪ ಅಂತಂದ್ರೆ, ಇಲ್ಲ ನೋಡ್ರಿ, ಹಿಂಗೆ ಸಣ್ಣ ಸಣ್ಣ ಇರ್ತಾವ. ನೀವು ಕೈ ಹಾಕಿದ್ರೆ ಹರಿದ ಬಿಡ್ತಾವ. ಖದಿರಾರಿಷ್ಟ ಅಂತ ಮಾಡ್ತೀವಿ. ಚರ್ಮದ ಕಾಯಿಲೆಗಳಿಗೆ ಬಹಳಷ್ಟು ಬಹಳಷ್ಟು ಶ್ರೇಷ್ಠವಾದಂಥ ಔಷಧಿ ಗಿಡ ಇದು. ಚರ್ಮದ ಟಾನಿಕ್ ಅಂತಲೇ ಕರಿತೀವಿ ಅದಕ್ಕೆ. ಖದಿರ ರಕ್ತ ಶುದ್ಧಿ ಮಾಡ್ತೈತಿ. ತಿಳಿತಿಲ್ಲ? ನೋಡಿದ್ರಿ ಎಲ್ಲರೂ? ಆ ಕಡೆ ಬರ್ರಿ, ಇನ್ನೊಂದು ಎರಡು ಅದಾವ ತೋರಿಸಿ.
ಮೂಳು ಯಾವ ನಮೂನಿ ಇದಾವ ನೋಡ್ರಿ ಮನ್ಯಾಗ ಪಾಯ್ ಪಾಯ್.
ಎರಡು ಅದಾವ, ಭಾಳ ವಂಡರ್ಫುಲ್ ಅದಾವ, ಬರ್ರಿ ಹೇಳ್ತಾರೆ.
ಬರ್ರಿ. ಹಾಂ, ನೀವು ಹಿಕ್ಕಟ್ಟು ಹೋಗಾಕ್ತೀರಿ.
ಅಷ್ಟು ಬರಬೇಡ್ರಿ, ಹತ್ತತ್ತು ಮಂದಿ ಬರ್ರಿ. ಇದು ವಿಷ್ಣು ಕ್ರಾಂತಿ. ಇಲ್ಲಿ ನೋಡ್ರಿ, ಇದು ನೋಡಿದ್ರೆ ಹೊಲ್ದಾಗ ಬರ್ತೈತಿ. ಇದರ ಹೆಸರು ಶತಾವರಿ. ಇದರ ಕೆಲಸ ಏನಪ್ಪಾ ಅಂತಂದ್ರೆ ಬಹಳ ಮಕ್ಕಳ ಸಾಯಂತಿರ್ತಾವ.
ಕಾರಿಕ ಆಗೈತೆ ನೋಡಿ, ಕಾರಿಕ ಆಗೈತೆ ನೋಡಿ.
ಅದನ್ನ ಕಿತ್ತಿಪ್ಪ ಅಂತಂದ್ರ ಸುತ್ತಲ ಬೇರುಗಳು ಇರ್ತಾವ.
Now I'm requesting our student Amrita, she will share her opinion. Okay, come Amrita.
Good afternoon, everyone. I am Amrita. I stand here to say a great thanks to Dr. Santosh sir and their team. Today they gave us such knowledge to us what are the uses and importance of Ayurvedic medicine, especially which plant we are seeing near to us, but we don't know what is uses of that plant. But today we got a clear information that from our today's guider, Dr. Santosh sir. So once we thank to our sir, Dr. Sir and his team for giving us such knowledge, spend their valuable time with. Thank you, sir.
ಎಲ್ಲಾರು ತಗೊಂಡ್ರಪ್ಪಿ.
Thank you so much.
ನಮ್ಮ ಕಣ್ಣಿಗೆ ಔಷಧೀಯ ಸಸ್ಯಗಳನ್ನು ನಾವು ನೋಡ್ಬೋದು, ಬಟ್ ಯಾವ ಸಸಿ ಯಾವ ಔಷಧೀಯ ಗುಣವನ್ನು ಹೊಂದೈತಿ ಅನ್ನೋದು ನಮಗೆ ಗೊತ್ತಿಲ್ಲ, ಹೌದಾ? ಬಟ್ ಇವತ್ತು ನಮಗೆ ಅದರೆಲ್ಲ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಅಚ್ಚುಮೆಚ್ಚಿನ ಆಯುರ್ವೇದಿಕ ಡಾಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಸಂತೋಷ್ ಸರ್ ಅವರು ಮತ್ತು ಅವರ ಒಂದು ತಂಡ ನಮ್ಮ ಶಾಲೆಗೆ ಆಗಮಿಸಿ ನಮ್ಮ ಎಲ್ಲ ಮುದ್ದು ಮಕ್ಕಳಿಗೆ ಮತ್ತು ಎಲ್ಲ ಶಿಕ್ಷಕರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ಅದರ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿಕೊಟ್ರು, ಹೌದಾ ಇಲ್ಲ? ಬಟ್ ಇಷ್ಟು ದಿನ ನಮ್ಗೆ ಈ ಸಸಿ ಐತಿ ಅಂತ ಗೊತ್ತಿತ್ತು, ಬಟ್ ಆ ಸಸಿಯಿಂದ ಏನು ಉಪಯೋಗ ಆಯ್ತು ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಬಟ್ ಇವತ್ತು ನಮ್ಗೆ ಏನಪ್ಪ ಅಂತಂದ್ರೆ, ಯಾವ್ಯಾವ ಸಸಿಗಳನ್ನು ನಾವು ಸಂರಕ್ಷಣೆ ಮಾಡಬೇಕು, ಯಾವ್ಯಾವ ಸಸಿಗಳನ್ನು ನಾವು ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವು ಬಳಸ್ಕೋಬಹುದು. ಆಮೇಲೆ ಈಗ ಪ್ರೆಸೆಂಟ್ ಸಿಚುವೇಶನ್ ಏನಪ್ಪ ಅಂತಂದ್ರೆ, the fast technology, we all are depending on the fast technology, fast food, fast medicine. ಇವತ್ತೊಂದು ಏನೋ ಕಾಯಿಲೆ ಬಂದ್ರೆ ಇಮಿಡಿಯೇಟ್ಲಿ 10 ನಿಮಿಷ ಆ ಕಾಯಿಲೆ ಮಾಯ ಆಗ್ತಕ್ಕಂಥ ಒಂದು ಮೆಡಿಸಿನ್ ನಮ್ಮ ಪ್ರೆಸೆಂಟ್ ಸಮಾಜದೊಳಗೆ ಐತಿ. ಬಟ್ ಅದು ಎಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಅದರ ಬದಲಾಗಿ ನಾವು ಈ ಔಷಧಿಯ ಏನು ನಮ್ಮ ನೇಚರ್ ಒಳಗೆ, ನಮ್ಮ ಸುತ್ತಮುತ್ತಲಿನ ಪರಿಸರದೊಳಗೆ ಏನು ಸಿಗುತ್ತಲ್ಲ, ಈ ಔಷಧಿಯನ್ನ ಬಳಸೋದ್ರಿಂದ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಹೌದಾ? ಅದನ್ನ ನಾವು ದಿನಂಪ್ರತಿ ಬಳಸಿದ್ರೆ ಅದ್ರಾಗ ಏನು ತಪ್ಪೇನಿಲ್ಲ. ಅದರಿಂದ ನಮಗೆ ಸಾಕಷ್ಟು ಉಪಯೋಗ ಆಗುತ್ತೆ ಹೊರತು ಅದರಿಂದ ದುರುಪಯೋಗ ಅಂತೂ ಎಂದೂ ಆಗೋದಿಲ್ಲ ಅನ್ನೋದನ್ನ ಸಂಪೂರ್ಣ ಆಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಸಂತೋಷ್ ಸರ್ ಅವರಿಗೆ ಮತ್ತು ಅವರ ಒಂದು ತಂಡಕ್ಕೆ ನಮ್ಮ ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಪರವಾಗಿ ಮತ್ತು ಎಲ್ಲ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you sir.
ಅಕಾಡೆಮಿಯ ಅಧ್ಯಕ್ಷರಾದ ಸರ್ಗೆ ಮೊದಲ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂತಂದ್ರೆ ನಮ್ಮ ಈ ಮಕ್ಕಳ ಸಾಹಿತ್ಯ ಒಂದು ಈ ಕಾರ್ಯಕ್ರಮಕ್ಕೆ ಮಕ್ಕಳನ್ನ ಅನುವು ಮಾಡಿಕೊಟ್ಟದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೆ ಎಲ್ಲ ಮುದ್ದು ವಿದ್ಯಾರ್ಥಿಗಳು ಅಲ್ಲಿಂದ ಬಿಸಿಲು ಅನ್ಲಿಲ್ಲ, ಏನೂ ಅನ್ಲಿಲ್ಲ, ಬಹಳ ಕಾತುರದಿಂದ ನಡ್ಕೊಂಡು ಅವ್ರನ್ನ ಪಡೆದದ್ ನಾವ ಧನ್ಯರು ಅಂತ ಹೇಳಬೇಕು. ಯಾಕಂತಂದ್ರೆ ನಾವು ಯಾವುದೇ ಒಂದು ಈಗ ಇಷ್ಟೆಲ್ಲ ಕಲ್ತೀವಿ ಮಾಡೀವಿ ಅಂತಂದ್ರೂ ಕೂಡ ಈ ಗಿಡ ಇಲ್ಲೇ ಐತಪ್ಪ, ಇದರಿಂದ ಇದು ಉಪಯೋಗ ಆಗ್ತದ ಅಂತ ನಮ್ಗೆ ಯಾವುದು ಗೊತ್ತಿರ್ಲಿಲ್ಲ. ಕೆಲವೊಂದಿಷ್ಟು ಗೊತ್ತಿತ್ತು, ಕೆಲವೊಂದಿಷ್ಟು ಗೊತ್ತಿರ್ಲಿಲ್ಲ. ಇಲ್ಲಿ ಇದ ಊರಾಗ ಇದ್ಕೊಂಡು, ಇಲ್ಲೇ ಇದ್ಕೊಂಡು, ಹಳ್ಳಿ ಒಳಗೆ ಇದ್ಕೊಂಡು ಇದು ಜ್ವರಕ್ಕೆ ಉಪಯೋಗ ಆಗುವಂಥದ್ದಾಗ್ಲಿ, ಆಮೇಲೆ ನಮಗೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇದ್ದಾಗ ಏನಾರ ಆದ ತಕ್ಷಣ ನಾವು ಸಡನ್ಲಿ ದವಾಖಾನಿಗೆ ಓಡಿ ಹೋಗ್ತೀವಿ, ಹೋಗ್ತೀವಿಲ್ಲ ಈಗ? ನಮ್ಮ ಅಪ್ಪಂದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ನಾವು ಚಿಕ್ಕವರಿದ್ದಾಗ ನಮಗೂ ಕೂಡ ಅನುಭವ ಆಗಿದ್ದು ನೆಲ್ಬವನ್ನ ಅರ್ಧ ಕುಡಿಸಿದ್ದ ಘಟನೆ ನಮಗೆ ಅದೇ ಸರ್. ನಮಗೂ ಕೂಡ ಸಣ್ಣವರಿದ್ದಾಗ ದವಾಖಾನಿಗೆ ಒಯ್ತಿರ್ಲಿಲ್ಲ. ನಮ್ಮ ಅಜ್ಜಾರೆಲ್ಲ ನೆಲ್ಬವನ್ನ ಅರ್ದು ಅದ್ರ ರಸವನ್ನು ಕುಡಿಸ್ತಿದ್ರು. ಅವಾಗ ನಮಗ್ ಜ್ವರ ಸಡನ್ಲಿ ಕಡಿಮೆ ಆಗ್ಬಿಡ್ತಿತ್ತು. ಇವಾಗ ನಾವೇ ಅದನ್ನ ಮಾಡಂಗಿಲ್ಲ, ನಮಗ್ ಗೊತ್ತಿದ್ರು ಕೂಡ ನಾವು ಮಾಡಂಗಿಲ್ಲ. ಆದಷ್ಟು ದಯವಿಟ್ಟು ಎಲ್ಲ ಮುದ್ದು ವಿದ್ಯಾರ್ಥಿಗಳು ಇದನ್ನ ಫಾಲೋ ಮಾಡಬೇಕು. ಆಯುರ್ವೇದಕ್ಕೆ ಇರುವಂತ ಶಕ್ತಿ ಯಾವುದಕ್ಕೂ ಇಲ್ಲ.
ಶ್ರೇಷ್ಠವಾದಂತಹ ಟಾನಿಕ್, ಟಾನಿಕ್ ಅಂತ ಬರ್ಕೋರಿ, ಗರಿಕೆ ಹುಲ್ಲು. ಅದಾದ್ಮೇಲೆ ಮೇಲೆ ಯಾವ ನೋಡಿದೀವಿ?
ಮೇಲೆ ಯಾವ್ದು ನೋಡಿದ್ವಿ? ಮಧುನಾಶಿನಿ. ಮಧುನಾಶಿನಿ. ಮಧುನಾಶಿನಿ ಅಂತಂದ್ರ ಸಕ್ಕರೆ ಕಾಯಿಲೆಯನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಮಧುನಾಶಿನಿ. ಅದಾದ ನಂತರ ಮಧುನಾಶಿನಿ ಬರ್ದಿರ ಎಲ್ಲರೂ? ಅದಾದ ನಂತರ ಅಂತಂದ್ರೆ ಅದನ್ನ ಒಡೆಯುವಂಥದ್ದು, ಕಿಡ್ನಿ ಸ್ಟೋನ್ ಅನ್ನ ಕ್ಯೂರ್ ಮಾಡ್ಲಿಕ್ಕೆ ಉಪಯೋಗ ಆಗುವಂಥದ್ದು ಪಾಷಾಣ ಭೇದ. ಅಲ್ಲಿ ಇನ್ನೊಂದು ಗಿಡ ನೋಡಿದ್ವಿ ಪಾಷಾಣ ಭೇದದ ಬಾಜು, ಯಾವ್ದು ಹೇಳ್ರಿ? ಅಂಟು ಪುರ್ಲೆ ಗಿಡ. ಅಂಟು ಪುರ್ಲೆ ಗಿಡ ಅದು ರಕ್ತ ಕ್ಯಾನ್ಸರ್ಗೆ ಉಪಯೋಗ ಆಗುವಂಥದ್ದು. ಅದ್ರ ಬಾಜುಕ್ಕೆ ಇನ್ನೊಂದು ನೋಡಿದ್ವಿ, ನೆಗ್ಗಿನ ಮುಳ್ಳು. ನೆಗ್ಗಿನ ಮುಳ್ಳು. ಅಂಟು ಪುರ್ಲೆ ಗಿಡ ಬರದ್ರಿ? ಅಂಟು ಪುರ್ಲೆ ಗಿಡ ಬರದ್ರಿ? ಅಂಟು ಪುರ್ಲೆ ಗಿಡ ಬರದ್ರಿ. ಅದಾದ್ಮೇಲೆ ನೆಗ್ಗಿನ ಮುಳ್ಳು, ಗೋಕ್ಷುರ. ಗೋಕ್ಷುರ, ಗೋಕ್ಷುರ. ಅದಕ್ಕೆ ನೆಗ್ಗಿನ ಮುಳ್ಳು ಅಂತ ಹೇಳಿ ಕರೀತಾರ. ಗೋಕ್ಷುರದ ಕೆಲಸ ಏನು? ಶ್ರೇಷ್ಠ ಟಾನಿಕ್, ಕಿಡ್ನಿಗೆ ಉಪಯೋಗ ಆಗುವಂಥದ್ದು, ಕಿಡ್ನಿ ಸ್ಟೋನ್ಗಳನ್ನ ನಾಶ ಮಾಡ್ತಕ್ಕಂಥದ್ದು. ಯಾವುದು? ಗೋಕ್ಷುರ. ಅದಾದ ನಂತರ ಮತ್ತೆ ಯಾವ್ದು ನೋಡಿದೀವಿ? ಪುನರ್ನವ. ಕನ್ನಡ ಯಾರು ಕರೆಕ್ಟ್ ಬರ್ದಿರಿ ನೋಡಿದ್ರ ಅವ್ರಿಗೂ ಪ್ರೈಸ್ ಕೊಡ್ತೀವಿ. ಪುನರ್ನವ, ಪುನರ್ನವ. ಈಗೆಲ್ಲ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಒಂದು ಸ್ಪರ್ಧೆ ಏರ್ಪಡಿಸ್ತಾರ ನಾವು. ಕನ್ನಡ ಶುದ್ಧ ಬರ ಬರೆಯೋದು, ಕನ್ನಡ ಕಠಿಣ ಶಬ್ದಗಳನ್ನ ಬರೆಯೋದು. ಯಾರು ಕರೆಕ್ಟ್ ಬರೆದಿದ್ದ ಅವ್ರಿಗೆ ಪ್ರೈಸ್ ಕೊಡೋದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಾಗ. ಪುನರ್ನವ. ಪುನರ್ನವ ಅಂತಂದ್ರೆ ಮತ್ತೆ ಮತ್ತೆ ಜೀವಕೋಶಗಳಿಗೆ ಹೊಸತನ್ನ ತುಂಬುವಂಥದ್ದು. ಅದು ಕಿಡ್ನಿ ರೋಗಗಳಲ್ಲಿ ಉಪಯೋಗ ಆಕೈತಿ, ಲಿವರ್ ಡಿಸೀಸ್ಗಳಲ್ಲಿ ಉಪಯೋಗ ಆಕೈತಿ. ಹಂಗ ಮುಂದೆ ಬಂದು ಯಾವ್ದು ನೋಡಿದೀವಿ? ಶರಪುಂಖ. ಹಿಂಗ್ ಕಿತ್ತು ತೋರ್ಸಿಲ್ಲ, ಶರಪುಂಖ ಬರೀರಿ. ಶರಪುಂಖ. ನೀವು ಕನ್ನಡ ಬರ್ಲಿಕ್ಕೆ ಇಂಗ್ಲೀಷ್ನಾಗ ಬರ್ಕೋರಿ. ಶರಪುಂಖ ಇದನ್ನ ಇಂಗ್ಲೀಷ್ನಾಗ ಬರ್ಕೋ. ಶರಪುಂಖ ಲಿವರ್ ಸಮಸ್ಯೆಗಳಿಗೆ, ಲಿವರ್ ಡಿಸೀಸ್ಗಳಲ್ಲಿ ಉಪಯೋಗ ಆಗುವಂಥದ್ದು, ಲಿವರ್ ಸಂಬಂಧಪಟ್ಟಂತ ಕಾಯಿಲೆಗಳಲ್ಲಿ ಉಪಯೋಗ ಆಗುವಂಥದ್ದು. ಹಂಗ ಮುಂದೆ ಬಂದು ಯಾವ್ದು ನೋಡಿದೀವಿ? ಚಕ್ರಮರ್ದ. ಕಸ ಹಳದಿ ಹೂವಿನ ನೋಡಿಲ್ಲ, ಚಕ್ರಮರ್ದ. ಇಂಗ್ಲೀಷ್ನಾಗ ಬರ್ಕೋರಿ, CHAKRAMARDA, ಚಕ್ರಮರ್ದ. ಎದಕ್ ಬರ್ತೈತಿ? ಚರ್ಮದ ಕಾಯಿಲೆಗಳಿಗೆ ಬರ್ತೈತಿ ಚಕ್ರಮರ್ದ. ಅದಾದ ವಿಷ್ಣು ಕ್ರಾಂತಿ. ಇದು ಮಕ್ಕಳ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುವಂಥದ್ದು, ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಂಥದ್ದು, ಅದರ ಜೊತೆಗೆ ಕೂದಲು ಉದುರುವಿಕೆಯನ್ನ ತಪ್ಪಿಸುವಂತಹ ಶ್ರೇಷ್ಠ ಔಷಧಿ ಯಾವುದು? ವಿಷ್ಣು ಕ್ರಾಂತಿ. ವಿಷ್ಣು ಕ್ರಾಂತಿ ಆದ್ಮೇಲೆ ಮೇಲೆ ಏನ್ ನೋಡಿದ್ವಿ? ನೆಲಬೇವು. ಯಾವ್ದು ಹೇಳ್ರಿ? ನೆಲಬೇವು, ಭೂನಿಂಬ, ನೆಲಬೇವು ನೋಡಿದ್ವಿ.
ನೆಲಬೇವು ನೋಡ್ಕೊಂಡು ಮುಂದೆ ಬಂದ ಅಲ್ಲೇನ್ ನೋಡಿದೀವಿ? ಶಿರೀಷ ಒಂದು ನೋಡಿದ್ರಲ್ಲ ಕೆಳಗೆ, ಶಿರೀಷ ದೊಡ್ಡ ಮರ. ಶಿರೀಷ, ಶಿರೀಷ ಶ್ರೇಷ್ಠ ವಿಷನಾಶಕ ಶಿರೀಷ. ನೀವು ಬರ್ಕೋರಿ, ಆಮೇಲೆ ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಕ್ ಬರುತ್ತೆ ನೀವು. ಶಿರೀಷ, ಶಿರೀಷ ಶ್ರೇಷ್ಠ ರಕ್ತ ಶೋಧಕ ವಿಷನಾಶಕ ಶಿರೀಷ. ಅದಾದ್ಮೇಲೆ ಮತ್ತೆ ಯಾವ ನೋಡಿದೀವಿ ಇಲ್ಲಿ?
ನೆಲ್ಲಿ ಗಿಡ.
ನೆಲ್ಲಿ ಗಿಡ, ಹಾ, ಗುಡ್ಡದ ನೆಲ್ಲಿ, ಬೆಟ್ಟದ ನೆಲ್ಲಿ. ಹಾ, ಅಂಟುಪುರ್ಲೆ ಹೇಳಿ ನೋಡಿ. Thank you. ಅಂಟುಪುರ್ಲೆ ಹೇಳಿಲ್ಲವಿ? ಅಂಟುಪುರ್ಲೆ ಹೇಳಿ.